ಅಣ್ಣ, ನೀವು ನೋಡಿಲ್ಲ ಅಂದ್ರೆ ಏನಾಗಲ್ಲ. ಬಾಣ ಹಿಂದೆ ಅಣ್ಣ, ಹಿಂದೆ ಬನ್ನಿ ಅಣ್ಣ. ಅಣ್ಣ, ಸೈಡಿಂದ ಕೊಟ್ರೆ ಫೋಟೋ ಬರ್ತದೆ.
ಇದೀಗ ಕಾರ್ಯಕ್ರಮದ ಕೇಂದ್ರ ಬಿಂದುವಾದ ಮೈಸೂರು ಸಂಸ್ಥಾನದ ಅರಸರಾದ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಮೈಸೂರು ಸಂಸ್ಥಾನದ ಅರಸರು ಮತ್ತು ಸಂಸದರು, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ, ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ, ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಹಿತನುಡಿಗಳನ್ನಾಡಬೇಕು.
ಸಭೆಗೆ ನಮ್ಮ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನಮ್ಮ ರಾಜ್ಯದಲ್ಲಿ ಹಲವಾರು ಬಡ ಮಕ್ಕಳಿಗೆ ಮಿಡ್ ಡೇ ಮೀಲ್ ಮೂಲಕ ಇಡೀ ಬೆಂಗಳೂರಿಗೆ ಒಂದು ರೀತಿ ಒಂದು ಅಡುಗೆ ಮನೆ ಆಗಿರುವ ಆದಮ್ಯ ಚೇತನ ಪ್ರತಿಷ್ಠಾನದ ಮುಖ್ಯಸ್ಥರಾದ ಶ್ರೀಮತಿ ತೇಜಸ್ವಿ ಅನಂತಕುಮಾರ್ ಅವ್ರ ಜೊತೆ ಇವತ್ತು ವೇದಿಕೆ ಹಂಚ್ಕೊಳ್ಳೋದು ಒಂದು ಸೌಭಾಗ್ಯ, ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಒಂದು ಹೆಮ್ಮೆಯ ವಿಷಯ. ಅವ್ರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಮೈಸೂರು ಅರಸರ ಒಂದು ಪಾರಂಪರೆ ಇವತ್ತುವರೆಗೂ ಜನರು ಆ ಕೆಲಸವನ್ನು ಸ್ಮರಣೆ ಮಾಡ್ತಾರೆ. ಆ ಎಲ್ಲ ಕೆಲಸ ಯಶಸ್ವಿ ಆಗಿದ್ದು ಗುರುಗಳ ಒಂದು ಮಾರ್ಗದರ್ಶನದೊಂದಿಗೆ, ಅದರಲ್ಲಿ ಶೃಂಗೇರಿ ಶಾರದಾ ಪೀಠದ ಮಾರ್ಗದರ್ಶನ ಸಲಹೆ ನಮ್ಮ ಅರಸರ ಮೇಲೆ ಯಾವಾಗಲೂ ಇದ್ದಿತ್ತು. ಅದೇ ಕಾರಣಕ್ಕಾಗಿ ಎಲ್ಲ ಕೆಲಸವನ್ನು ಯಶಸ್ವಿಯಾಗಿತ್ತು. ಅದೇ ಪಾರಂಪರೆಯ ಒಂದು ಎಷ್ಟೋ ದಶಕಗಳಿಗೆ ಒಂದು ಧರ್ಮಾಧಿಕಾರಿಯಾಗಿ ಇವತ್ತು ಮುಖ್ಯ ಸಲಹೆಗಾರರಾಗಿ ಗುರು ಸೇವಾಧುರೀಣ ಪದ್ಮಶ್ರೀ ಡಾಕ್ಟರ್ VR Gowrishankar ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಜ್ಯೋತಿ ಇನ್ಸ್ಟಿಟ್ಯೂಟಿನ ಮುಖ್ಯಸ್ಥರಾದ ಶ್ರೀ ಎಂ ನರಸಿಂಹನ್ ಅವರೇ, ವೇದಿಕೆ ಮುಂಭಾಗದಲ್ಲಿರುವ ಶ್ರೀಮತಿ BV Sita ಅವರೇ, ವೇದಿಕೆಯಲ್ಲಿರುವ ಪ್ರೊಫೆಸರ್ BS Lakshman Prasad ಅವರೇ, ಶ್ರೀ ರಾಜೇಶ್ ಅವರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಇಂಥ ಅತ್ಯದ್ಭುತವಾದ ಕಾರ್ಯಕ್ರಮವನ್ನು ಏರ್ಪಡಿಸಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಹೆಸರಿನಲ್ಲಿ ಒಂದು ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಿ ಇವತ್ತು ಅದರ ಉದ್ಘಾಟನೆ ಆಗಿರೋದು ನಮ್ಮ ವಂಶದವರಿಗೆ ಒಂದು ಹೆಮ್ಮೆಯ ವಿಷಯ. ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಮತ್ತೊಮ್ಮೆ ಸಲ್ಲಿಸುತ್ತೇನೆ. ಈ ಕಟ್ಟಡ ಮೂಲಕ ನಿಮ್ಮ ಸಂಸ್ಥೆಗೆ ಎಲ್ಲ ಕೆಲಸವನ್ನು ಯಶಸ್ವಿ ಆಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಒಳ್ಳೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ಸಂಸ್ಥೆ ಬೆಳೀಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ನಿಮ್ಮ ಸಂಸ್ಥೆ ಬಂದಿದ್ದು ಒಳಗೆ ಬಂದಿದ್ದ ಕ್ಷಣಕ್ಕೇನೆ ನಮಗೆ ಒಂದು ಸಕಾರಾತ್ಮಕವಾದ ಒಂದು ವೈಬನ್ನು ಬಂದಿತ್ತು. ಕಾರಣ ಅಂದರೆ ಇಷ್ಟೊಂದು ಒಂದು ಹಸಿರು ಬದುಕು ಅಂತ ಹೇಳ್ಬೋದು. ಯಾವುದೇ ಒಂದು ಸಂಸ್ಥೆ ಪ್ರಕೃತಿಗೆ ಅಷ್ಟೊಂದು ಒಂದು ಗೌರವವನ್ನು ಕೊಟ್ಟು ಕಾಳಜಿಯನ್ನು ವಹಿಸಿ ಕೆಲಸ ಮಾಡ್ತಾ ಇದ್ರೆ ಯಾವಾಗಲೂ ಎಲ್ಲ ಕೆಲಸವನ್ನು ಯಶಸ್ವಿ ಆಗುತ್ತೆ ಅಂತ ನಾನಂತೂ ಭಾವಿಸ್ತೇನೆ. ಸೊ ಅದಕ್ಕಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಹೇಳ್ತಾ, ಕೃಷ್ಣರಾಜ ಒಡೆಯರ್ ಅವರ ಹೆಸರು ಇವತ್ತುವರೆಗೂ ಕನ್ನಡಿಗರುಗಳಿಗೆ ಒಂದು ರೀತಿ ಹೆಮ್ಮೆಯ ಒಂದು ಹೆಸರು ಅಂತ ಹೇರೋ ಕಾರಣ ಅಂದರೆ ಅವ್ರು ಮಾಡಿರುವಂಥದ್ದು ಕೆಲಸ.
ಆ ಕೆಲಸದಲ್ಲಿ ನಾವು ನಿಜವಾಗ್ಲೂ ನೋಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾಗಿ ಅಂದರೆ, ಅಂದಿನ ಕಾಲದಲ್ಲಿ ಅವ್ರು ಏನು ಕೊಡುಗೆಗಳು ಕೊಟ್ಟರು, ಏನು ಸಂಸ್ಥೆಗಳು ಶುರು ಮಾಡಿದ್ರು, ಅದು ಇವತ್ತುವರೆಗೂ ಸಮಾಜಕ್ಕೆ ಸೇವೆ ಸಲ್ಲಿಸ್ತಾ ಬಂದಿರುವಂಥದ್ದು, ಸಮಾಜಕ್ಕೆ ಸಹಾಯ ಮಾಡ್ತಾ ಬಂದಿರುವಂಥದ್ದು ಸಂಸ್ಥೆಗಳು. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇರ್ಬೋದು, ಮೈಸೂರಿನ ಏನು ಪೇಂಟ್ಸ್ ಆ್ಯಂಡ್ ವಾರ್ನಿಷ್ ಇರ್ಬೋದು, ಮೈಸೂರು ಸಿಲ್ಕ್ಸ್ ಇರ್ಬೋದು, ನಮ್ಮ ಅನೇಕ ಏನು ನೀರಾವರಿ ಯೋಜನೆಗಳು ಇರ್ಬೋದು, ಹಲವಾರು ಯೋಜನೆಗಳು ಇವತ್ತುವರೆಗೂ ಶಾಶ್ವತವಾಗಿ ಅದು ಸಮಾಜಕ್ಕೆ ಉಪಯೋಗ ಆಗ್ತಾ ಇದೆ, ಸೇವೆ ಸಲ್ಲಿಸ್ತಾ ಬಂತಾ ಇದೆ. ಅಂದರೆ ಎವರ್ ಲಾಸ್ಟಿಂಗ್ ವ್ಯಾಲ್ಯೂ, ಇದು ಬಹಳ ಮುಖ್ಯವಾದದ್ದು. ಯಾಕಂದರೆ ಇವತ್ತಿನ ಕಾಲದಲ್ಲಿ ಸಾಮಾನ್ಯವಾಗಿ 5 ವರ್ಷಕ್ಕೆ ನಾಳೆದ್ವರೆಗೂ ನಾವು ನೋಡ್ತಾ ಇರ್ತೀವಿ. ಆದರೆ ನಾವು ನಿಜವಾಗ್ಲೂ ನೋಡಬೇಕಾಗಿರೋದು ಮುಂಬರುವ ಪೀಳಿಗೆಗೆ ಏನು ಒಳ್ಳೇದಾಗಬೇಕಾಗಿರೋದು. ಯಾಕಂದರೆ ಅಂದಿನ ಕಾಲದಲ್ಲಿ ನಮ್ಮ ಪೂರ್ವಜರು ಏನು ಕೆಲಸ ಮಾಡಿದ್ದಾರೆ, ನಾವು ಅದಕ್ಕೆ ಇವತ್ತು ಅದರ ಉಪಯೋಗ ಆಗ್ತಾ ಇದೆ ನಮಗೆ, ಅದು ನಮ್ಗೆ ಅದಕ್ಕೆ ಲಾಭ ಆಗ್ತಾ ಇದೆ ಇವತ್ತು. ಅದೇ ರೀತಿ ನಾವು ಕೂಡ ಇವತ್ತು ಏನೇನು ಕೆಲಸ ಮಾಡ್ತೀವಿ, ಮುಂಬರುವ ಪೀಳಿಗೆಗೆ ಅದು ಲಾಭ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಮುಂದುವರಿಬೇಕಾಗಿರೋದು. ಸೊ ಎವ್ರಿ ಟೈಮ್ ನಾವು ಈ ಕಟ್ಟಡ ಒಳಗೆ ಹೋಗ್ತೀವಿ, ಅವ್ರ ಹೆಸರು ನೋಡ್ತೀವಿ, ಈ ತತ್ವವನ್ನು ಸ್ಮರಣೆ ಮಾಡಿಬಿಟ್ಟು ನಾವು ಮುಂದುವರಿಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು ಅಂತ ನಾನಂತೂ ಭಾವಿಸ್ತೇನೆ. ನಿಮ್ಮ ಇನ್ಸ್ಟಿಟ್ಯೂಟ್ ಮೂಲಕ ಇವತ್ತು ಒಂದು ಹೊಸ ಸರ್ಟಿಫಿಕೇಶನ್ನು ಬಂದಿದೆ, ಅದು ಕೂಡ ಸುದ್ದಿಯನ್ನು ನಿಮ್ಮ ರಾಜೇಶ್ ಅವರು ಕೂಡ ಇವತ್ತು ನೀಡಿದ್ದಾರೆ. ಅತ್ಯಂತ ಸಂತೋಷದ ವಿಷಯ. ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇದು ಭಾರತದ ಮೊಟ್ಟ ಮೊದಲನೆಯ ಸರ್ಟಿಫಿಕೇಶನ್ ಅಂತಾನೂ ಕೂಡ ಕೇಳಿ ಬಹಳ ಸಂತೋಷದ ವಿಷಯ. ನಿಮ್ಮ ಸಂಸ್ಥೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು. ವಿದ್ಯಾಭ್ಯಾಸಕ್ಕೆ ಭಾರತದಲ್ಲಿ ಆದಷ್ಟು ಒಂದು ದೊಡ್ಡ ಪ್ರೋತ್ಸಾಹವನ್ನು ಕೊಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದ ವಿಷಯ. ನಮ್ಗಾಗ್ಲೇ ಗೊತ್ತು, ಯುವಕರ ಜನಸಂಖ್ಯೆ ಹೆಚ್ಚಾಗಿ ಆಗ್ತಾ ಇದೆ. ಆದ್ರೂ ಸಹ ನಮಗೆ ಅವ್ರಿಗೆ ಉತ್ತಮ ಗುಣಮಟ್ಟದ ಒಂದು ಶಿಕ್ಷಣ ಕೊಡದೇ ಇದ್ರೆ ಆ ಯುವಕರ ಒಂದು ಏನು ಶಕ್ತಿ ಇದೆ ಅದು ಬೇರೆ ಮಾರ್ಗದಲ್ಲಿ ಹೋಗೋಕ್ಕೆ ಶುರು ಆಗುತ್ತೆ. ಇದು ಎಲ್ಲಕ್ಕಿಂತ ಮುಖ್ಯವಾದದ್ದು. ಒಂದು ಶಕ್ತಿ ಇದೆ, ಅದು ದುಷ್ಟದ ಕಡೆನೂ ಹೋಗ್ಬೋದು, ಒಳ್ಳೆ ಉಪಯೋಗನ ಆಗ್ಬೋದು. ಅದರಲ್ಲಿ ವಿದ್ಯಾಭ್ಯಾಸ ಎಲ್ಲಕ್ಕಿಂತ ಮುಖ್ಯವಾದದ್ದು. ಅದರಲ್ಲೂ ಸಹ ನೀವು ಮೈಸೂರು ಸಂಸ್ಥಾನದಲ್ಲಿ ಬರೀ ಮಹಾರಾಜರು ಅಲ್ಲ, ಅವ್ರ ಸುತ್ತ ಇರುವ ಆಡಳಿತ, ಆ ಗುರು ಪರಂಪರೆ ಏನಿತ್ತು, ಎಲ್ಲ ಪ್ರತಿಯೊಬ್ಬರು ಒಂದು ಸಮಾಜದ ಕೆಳಮಟ್ಟದ ಒಂದು ಏನು ಸಾಮಾನ್ಯ ಜನರಿಂದ ಹಿಡಿದು ಮಹಾರಾಜರವರೆಗೂ ಎಲ್ಲರೂ ವಿದ್ಯಾಭ್ಯಾಸಕ್ಕೆ ಉತ್ತಮವಾದ ಪ್ರೋತ್ಸಾಹವನ್ನು ಕೊಟ್ಟರು. ಎಲ್ಲರೂ ಆ ಒಂದು ದೃಷ್ಟಿಯೊಂದಿಗೆ ಒಂದು ಒಗ್ಗಟ್ಟಾಗಿದ್ರು. ಅಂದ್ರೆ ಮೈಸೂರು ಸಂಸ್ಥಾನ ಎಲ್ಲಕ್ಕಿಂತ ಒಂದು ಪ್ರಸಿದ್ಧವಾದ ಸಂಸ್ಥಾನ ಆಗಬೇಕು. ಅದೇ ರೀತಿ ಇವತ್ತು ನಾವು ಬರೀ ಮೈಸೂರಿಗಲ್ಲ, ಇಡೀ ಭಾರತಕ್ಕೆ ನಾವು ಎಲ್ಲಕ್ಕಿಂತ ಒಂದು ಒಳ್ಳೆಯ ಒಂದು ದೇಶ ಆಗ್ಬೇಕು. ಪಾಶ್ಚಾತ್ಯ ದೇಶಕ್ಕಿಂತ ಹೆಚ್ಚಾಗಿ ನಮ್ಮ ಅಭಿವೃದ್ಧಿ ಆಗ್ಬೇಕು. ಏನು ನಮ್ಮ ಬದುಕುವ ಪರಿಸ್ಥಿತಿ ಅದೇ, ಅದನ್ನ ನಾವು ಉತ್ತಮಗೊಳಿಸಬೇಕಾಗಿರುವಂಥದ್ದು. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತ್ಕೋಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು. ನಮ್ಮ ವಿದ್ಯಾಭ್ಯಾಸ ಸಂಸ್ಥೆಗಳಲ್ಲಿ ಇದು ಎಲ್ಲಕ್ಕಿಂತ ಪ್ರಮುಖವಾದ ಪಾತ್ರ ಇದೆ. ಸೊ ಇದೇ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಮಾಡ್ತಾ ಇರೋದು ಬಹಳ ಶ್ಲಾಘನೀಯ. ಅದು ಇದೇ ರೀತಿ ಮುಂದುವರಿತಾ ಇರಿ ಅಂತ ನಾನು ಪ್ರಾರ್ಥಿಸುತ್ತಾ, ನಮ್ಮ ಹೊಸ ಏನು ವೃತ್ತ ಜೀವನ ಏನು ಬಂದಿರೋದು, ಅದು ನಿಜವಾಗ್ಲೂ ನೋಡೋಕೆ ಹೋದರೆ ಎಲ್ಲರಿಗೂ ಒಂದು ರೀತಿ ಆಶ್ಚರ್ಯ ಆಯಿತು. ನಾವು ಇಷ್ಟು ವೇಗವಾಗಿ ಅದು ರಾಜಕೀಯ ವೃತ್ತ ಜೀವನವನ್ನು ಪ್ರಾರಂಭ ಮಾಡ್ತು. ಆದರೆ ಎಲ್ಲಕ್ಕೂ ಒಂದು ಕಾಲ ಇರುತ್ತೆ, ಎಲ್ಲಿಂದ ಕೂಗು ಬರುತ್ತೆ ಎಲ್ಲಿಂದ ಹೋಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಯಾವಾಗ ಬರುತ್ತೆ ನಾವು ಸಿದ್ಧ ಆಗಿದ್ರೆ ಅದನ್ನ ತಗೋಬೇಕಾಗಿದೆ. ಯಾತಕ್ಕಂದ್ರೆ ಧರ್ಮದ ಮಾರ್ಗದಲ್ಲಿ ಬೇರೆ ಬೇರೆ ವ್ಯವಸ್ಥೆಗಳಿರುತ್ತೆ, ಆದರೆ ಧರ್ಮದ ಮಾರ್ಗದಲ್ಲಿ ನಾವು ಹೋಗ್ಲೇಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು. ಆ ಧರ್ಮ ಎಲ್ಲಿ ಕಳ್ಸತ್ತೋ ನಾವು ಹೋಗ್ಲೇಬೇಕಾಗಿದೆ. ಈ ಸಮಯ ಸೂಕ್ತ ಅಂತ ಅನ್ಸಿತ್ತು, ತಾಯಿಯ ಆಶೀರ್ವಾದ ಇತ್ತು, ನಮ್ಮ ಅಮ್ಮನವರ ಒಂದು ಪ್ರೋತ್ಸಾಹವನ್ನು ಕೊಟ್ಟು ನಾವು ಮುಂದುವರಿತಾ ಹೋಗಿದ್ವಿ. ಆದರೆ ನಮ್ಮ ಗುರುಗಳ ಆಶೀರ್ವಾದ ಇರುತ್ತೆ ಯಾವಾಗಲೂ. ನಮ್ಮಂಥ ಒಳ್ಳೆ ಒಂದು ಸಮಾಜ ಇದೆ, ನಮ್ಮ ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾ ಇರೋ ಸಮಯದಲ್ಲಿ ವ್ಯಕ್ತಿ ಯಾವಾಗಲೂ ಸರಿ ಇದ್ರೆ ಯಾವುದೋ ಒಂದು ವ್ಯವಸ್ಥೆಯಲ್ಲಿ ಯಾವಾಗಲೂ ಯಶಸ್ವಿ ಆಗುತ್ತೆ. ಡಾಕ್ಟರ್ BR Ambedkar ಅವ್ರು ಹೇಳ್ತಾ ಇದ್ರು, ಒಂದು ಒಳ್ಳೆ ದಾಖಲೆಯನ್ನು ಕೊಟ್ಟಿದ್ರೆ ಅದು ದುಷ್ಟನ ಉಪಯೋಗನೂ ಕೂಡ ಮಾಡ್ಬೋದು. ಆದರೆ ಒಂದು ತಪ್ಪು ದಾಖಲೆ ಒಳ್ಳೆ ಕೈಯಲ್ಲಿದ್ರೆ, ಆದರೆ ಒಂದು ರಾಂಗ್ ಡಾಕ್ಯುಮೆಂಟ್ ಒಂದು ಒಳ್ಳೆ ಅದ್ರ ಕೈಯಲ್ಲಿದೆ, ಅದರಿಂದನೂ ಒಳ್ಳೆ ಕೆಲಸ ಆಗ್ಬೋದು. ಸೊ ಏನು ವ್ಯವಸ್ಥೆ ಮುಖ್ಯ ಅಲ್ಲ, ಯಾರು ಒಳ್ಳೇದು ಮಾಡ್ತಾರೆ ಅದು ಎಲ್ಲಕ್ಕಿಂತ ಮುಖ್ಯವಾದದ್ದು, ವ್ಯಕ್ತಿ ಎಲ್ಲಕ್ಕಿಂತ ಮುಖ್ಯವಾದದ್ದು. ರಾಜಪ್ರಭುತ್ವದಲ್ಲೂ ಸಹ ಎಷ್ಟೋ ಏನು ಬ್ಯಾಡ್ ಕಿಂಗ್ಸ್ ಅಂತ ನಾವು ಹೇಳ್ಬೋದು ಇದ್ದಿದ್ದು, ಆದ್ರೂ ಸಹ ಇವತ್ತು ರಾಜಕೀಯ ವ್ಯವಸ್ಥೆಯಲ್ಲೂ ಕೂಡ ಒಳ್ಳೆ ವ್ಯಕ್ತಿತ್ವದೊಂದಿಗೆ ನಾವು ಮುಂದುವರಿಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು. ಏನಾದರೂ ನಾವು ಮುಂದುವರಿತಾ ಇರೋದು ಎಲ್ಲರ ಸಹಕಾರದೊಂದಿಗೆ, ಇಡೀ ಸಮಾಜದ ಸಹಕಾರದೊಂದಿಗೆ ನಾವು ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಸೊ ನಿಮ್ಮ ಎಲ್ಲರ ಪಾತ್ರ ಇರುತ್ತೆ ಈ ಒಂದು ಭವಿಷ್ಯದ ಏನು ಭಾರತ ನಾವು ಎಲ್ಲ ನಿರ್ಮಾಣ ಮಾಡಬೇಕಾಗಿರೋದು, ಇದು ಎಲ್ಲರ ಒಂದು ದೃಷ್ಟಿಯಾಗಬೇಕು, ಎಲ್ಲರ ಒಂದು ಕೊಡುಗೆ ಇದೆ, ಬಹಳ ದೊಡ್ಡ ಕೊಡುಗೆಯಾಗಿದೆ. ಯಾಕಂದ್ರೆ ಭಾರತ ಇವಾಗ ಬಹಳ ಒಂದು ಒಳ್ಳೆಯ ಅವಕಾಶ ಇದೆ ನಮ್ಮ ಮುಂದೆ. ಇಡೀ ಜಗತ್ತಿನಲ್ಲಿ ನಮ್ಮ ಏನು ತಾತ್ವಿಕ ಆಧಾರ ಇದೆ ಭಾರತದಲ್ಲಿ, ಇಡೀ ಜಗತ್ತು ಅದು ನಮ್ಮ ಕಡೆ ನೋಡ್ತಾ ಇದೆ. ಈಗ ಯೋಗ ಇರ್ಬೋದು, ನಮ್ಮ ಏನು ಅನೇಕ ಫಿಲಾಸಫೀಸ್ಗಳು ಏನಿದೆ ಅದೆಲ್ಲನೂ ಕೂಡ ನಮ್ಮ ಇಡೀ ದೇಶ ನಮ್ಮ ಕಡೆ ನೋಡ್ತಾ ಇದೆ. ಯಾಕಂದ್ರೆ ಅವ್ರು ಎಷ್ಟೊಂದು ಅಭಿವೃದ್ಧಿ ಆಗಿದೆ, ಆರ್ಥಿಕವಾಗಿ ಮುಂದುವರಿತಾ ಇದ್ದಾರೆ, ಆದರೂ ಸಹ ಆಧ್ಯಾತ್ಮಿಕವಾದ ಏನು ಜಾಗೃತಿ ಬೇಕಾಗಿದೆ ಅವ್ರಿಗೆ, ಅದಿನ್ನು ಆಧ್ಯಾತ್ಮಿಕವಾದ ಬೆಳವಣಿಗೆ ಏನಿದೆ ಅದಿನ್ನೂ ಅವ್ರಿಗೆ ಬಂದಿಲ್ಲ. ಅದಕ್ಕಾಗಿ ಎಲ್ಲರೂ ಭಾರತ ಕಡೆ ನೋಡ್ತಾ ಇದ್ದಾರೆ. ಭಾರತ ನಮ್ಮ ಅಭಿವೃದ್ಧಿ ಜೊತೆಗೆ ನಮ್ಮ ಏನು ಈ ಆರ್ಥಿಕವಾಗಿ ಮುಂದುವರಿತಾ ಇದ್ವಿ, ಆದ್ರೂ ಸಹ ನಮ್ಮ ಏನು ಪ್ರಾಚೀನ ಕಾಲದಿಂದ ನಮ್ಮ ಏನು ಇದು ತತ್ವವನ್ನು ಬಂದಿದೆ, ನಮ್ಮ ಆದೇಶಗಳು ಏನು ಬಂದಿದೆ, ನಮ್ಮ ಏನೇನು ಒಳ್ಳೆ ಫಿಲಾಸಫೀಸ್ಗಳು ಬಂದಿದೆ, ಅದನ್ನ ನಾವು ಜೊತೆಗೆ ಕರ್ಕೊಂಡು ಹೋಗ್ತಾ ಇದೀವಿ. ಇದು ನಮಗೆ ಬಹಳ ಅನನ್ಯವಾದ ಒಂದು ಪಾರಂಪರೆ ಭಾರತದಲ್ಲಿರೋದು. ಪ್ರಾಚೀನ ಕಾಲದಿಂದ ಇವತ್ತವರೆಗೂ ಯಾವುದೇ ರೀತಿ ಏನು ಬದಲಾವಣೆ ಇಲ್ಲದೇನೆ ಬಂದಿರುವಂಥದ್ದು ಪಾರಂಪರೆ ಭಾರತದಲ್ಲಿ. ಅದರ ಜೊತೆಗೆ ಅದನ್ನ ಸಂರಕ್ಷಣೆ ಮಾಡ್ತಾ ನಾವು ಅಭಿವೃದ್ಧಿ ಮಾಡ್ತಾ ಇರೋದು ನಿಜವಾಗ್ಲೂ ಶ್ಲಾಘನೀಯ, ಅದು ಎಲ್ಲಕ್ಕಿಂತ. ಸೊ ಅದಕ್ಕೂ ಕೂಡ ನಾವು ಬಹಳ ದೊಡ್ಡ ಪ್ರೋತ್ಸಾಹವನ್ನು ಕೊಡ್ತಾ ಇದೆ. ನಿಮ್ಮ ಜ್ಯೋತಿ ನಿವಾಸ್ ಅಂದ್ರೆ ಜ್ಯೋತಿ ಇನ್ಸ್ಟಿಟ್ಯೂಟ್ ಅಲ್ಲಿ ಇವತ್ತು ಇಂಥ ಒಂದು ಪಾರಂಪರೆಯೊಂದಿಗೆ ಕಾರ್ಯಕ್ರಮ ಮಾಡೋದು ನಿಜವಾಗ್ಲೂ ಸಂತೋಷ. ಪಾರಂಪರೆ ನಮ್ಮ ಏನು ಮೂಲ ಏನು ಕರ್ತವ್ಯ ಇದೆ, ಮೂಲ ಏನು ನಮ್ಮ ಆದ್ಯ ಕರ್ತವ್ಯದೊಂದಿಗೆ ನಾವು ಮುಂದುವರಿಬೇಕಾಗಿತ್ತು. ಎಲ್ಲಕ್ಕಿಂತ ಮುಖ್ಯವಾದದ್ದು ಆ ಪಾರಂಪರೆಯೊಂದಿಗೆನೆ ನಾವು ಎಲ್ಲ ನಮ್ಮ ಏನು ಭಾರತದ ಸಂಸ್ಕೃತಿ ಬಂದಿದೆ ಅದನ್ನೇ ಸಂರಕ್ಷಣೆ ಮಾಡಬೇಕಾಗಿರೋದು, ಇದು ಬಹಳ ಮುಖ್ಯವಾದದ್ದು. ಸೊ ಅಷ್ಟು ಹೇಳ್ತಾ ಮತ್ತೊಮ್ಮೆ ತಾವೆಲ್ಲರೂ, ನಾನೇನು ಇವತ್ತು ಕಾರ್ಯಕ್ರಮ ಇಷ್ಟೊಂದು ನೀವು ಅದ್ದೂರಿಯಾಗಿ ಮಾಡ್ತೀರಾ ಅಂತ ನಾವು ಯಾವತ್ತೂ ನಿರೀಕ್ಷೆ ಮಾಡಿರಲಿಲ್ಲ. ಈ ಒಂದು ಏನು ನಮಗೆ ನೀಡಿರುವಂಥದ್ದು ಒಂದು ಫೆಲಿಸಿಟೇಷನ್ನು ಮತ್ತು ಏನು ಸನ್ಮಾನ ಕೊಟ್ಟಿದ್ದೀರಾ, ನಾನು ಹಿಂದೆಯಿಂದಾನು ಹೇಳಿರ್ತೀನಿ, ಇವತ್ತು ಹೇಳಿದ ಭವಿಷ್ಯದಲ್ಲೂ ಯಾವಾಗಲೂ ಹೇಳ್ತೀನಿ. ಅದು ನಾನು ವೈಯಕ್ತಿಕವಾಗಿ ಯಾವಾಗಲೂ ಸ್ವೀಕಾರ ಮಾಡಲ್ಲ, ನಮ್ಮ ವಂಶದವ್ರ ಪರವಾಗಿ ಸ್ವೀಕಾರ ಮಾಡ್ತೀನಿ ಮತ್ತು ಇಲ್ಲಿ ಉಪಸ್ಥಿತರಿರುವ ಎಲ್ಲ ಜನರ ಪರವಾಗಿ ನಾನು ಸ್ವೀಕಾರ ಮಾಡಬೇಕಾಗಿದೆ. ಯಾಕಂದರೆ ನಮ್ಮ ವಂಶದವರು ಸದಾ ಈ ನಾಡಿನ ಏನು ಸಮಸ್ತ ಜನರು ಇದ್ದಾರೆ, ಅವ್ರಿಗೆ ಯಾವಾಗಲೂ ನಾವು ಚಿರಋಣಿ ಆಗಬೇಕಾಗಿದೆ. ಯಾಕಂದರೆ ನಮ್ಮ ಹೆಸರನ್ನು ಯಾವಾಗಲೂ ಸ್ಮರಣೆ ಮಾಡ್ತಾರೆ. ನಮಗೆ ರಾಜಪ್ರಭುತ್ವದ ಸಮಯದಲ್ಲಿ ಅಷ್ಟೊಂದು ಬೆಂಬಲಿಗರಾಗಿ ನಮಗೆ ಜೊತೆಗೆ ನಿಂತಿದ್ರು. ಆ ವ್ಯವಸ್ಥೆಯನ್ನು ಮುಗ್ದಿದ ನಂತರನೂ ಕೂಡ ನಮ್ಮ ಜೊತೆಗೆ ಯಾವಾಗಲೂ ನಿಂತು ನಮ್ಗೆ ಏನೇ ಆದರೂ ಕೆಲಸದಲ್ಲಿ ಯಾವಾಗಲೂ ಯಶಸ್ವಿ ಆಗಿರೋದು ನಮ್ಮ ನಾಡಿನ ಸಮಸ್ತ ಜನರೊಂದಿಗೆ. ಸೊ ಯಾವಾಗಲೂ ನಾವು ಈ ನಾಡಿಗೆ ನಾವು ಚಿರಋಣಿ ಆಗಿರ್ತೀವಿ. ಏನು ಕರ್ನಾಟಕ ಇಂದಿನ ಅವತಾರ ಮೈಸೂರಿಗೆ ಸದಾ ಆ ಒಂದು ಸೇವೆಗಾಗಿ ನಾವು ಯಾವಾಗಲೂ ಸಿದ್ಧ ಆಗಿರ್ತೀವಿ. ನಿಮ್ಮೆಲ್ಲರ ಸಹಕಾರದೊಂದಿಗೆ ಈ ಕರ್ನಾಟಕ ಒಂದು ಮಾದರಿ ಕ್ಷೇತ್ರ ಆಗಲಿ, ನಮ್ಮ ಭಾರತ ಒಂದು ಮಾದರಿ ದೇಶ ಆಗಲಿ ಅಂತ ನಾವೆಲ್ಲರೂ ಆ ಒಂದು ದೃಷ್ಟಿಯೊಂದಿಗೆ ಮುಂದುವರಿಯೋಣ ಒಗ್ಗಟ್ಟಾಗಿ ಅಂತ ಹೇಳ್ತಾ, ಮತ್ತೊಮ್ಮೆ ಕಾರ್ಯಕ್ರಮದ ಆಯೋಜಕರಿಗೆ, ಜ್ಯೋತಿ ಇನ್ಸ್ಟಿಟ್ಯೂಟ್ಗೆ, ಎಲ್ಲ ಇಲ್ಲಿ ಟ್ರಸ್ಟಿಗಳು, ಹಿರಿಯರೇ, ಮಹನೀಯರೇ, ಮಹಿಳೆಯರೇ, ನಮ್ಮ ಮಾಧ್ಯಮದ ಎಲ್ಲ ಸದಸ್ಯರೇ, ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳಿಗೆ ಎಲ್ಲರಿಗೂ ಪ್ರಣಾಮಗಳನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ. ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಒಳ್ಳೆ ಆರೋಗ್ಯ, ಅಭಿವೃದ್ಧಿ ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತೀನಿ.